Yatnal ಬಣದ ಇಬ್ಬರು ನಾಯಕರಿಂದ DK ಭೇಟಿ, BY ವಿಜಯೇಂದ್ರಗೆ ಬಿಗ್ ಶಾಕ್ ಕೊಡೋಕೆ ಪ್ಲಾನ್. ಕುತೂಹಲ ಮೂಡಿಸುತ್ತಿದೆ ಯತ್ನಾಳ್ ನಿಗೂಢ ಹೆಜ್ಜೆ. ಯತ್ನಾಳ್ ಬಣದ ಇಬ್ಬರು ನಾಯಕರು ದಿಢೀರ್ ಡಿಕೆಶಿಯನ್ನ ಭೇಟಿಯಾಗಿದ್ದಾರೆ. ಇದಕ್ಕೆ ಆ ಒಂದು ಫೋಟೋ ಪುರಾವೆ ಕೊಟ್ಟಿದೆ. ಹೀಗಾಗಿ bjp ರಾಜ್ಯಾಧ್ಯಕ್ಷ BY Vijayendra ಬಣದಲ್ಲಿ ಕಂಪನ ಸೃಷ್ಟಿಯಾಗಿದೆ. ಹಾಗಾದ್ರೆ bjp ಯಿಂದ ಉಚ್ಚಾಟನೆಗೊಂಡಿರೋ ಯತ್ನಾಳ್ ಅವರ ಮುಂದಿರೋ ಪ್ಲಾನ್ ಏನು? ಅದಕ್ಕೆ ಯತ್ನಾಳ್ ಬಣದ ಇಬ್ಬರು ನಾಯಕರು ಡಿಸಿಎಂ ಡಿಕೆಶಿನ ಭೇಟಿಯಾಗಿದ್ರು? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಸನಗೌಡ ಪಾಟೀಲ್ ಯತ್ನಾಳ್ bjp ಯಲ್ಲಿದ್ದಾಗ ಹಿಂದೂ ಹುಲಿ ಅಂತ ಗುರುತಿಸಿಕೊಂಡಿದ್ರು. ಆದ್ರೆ bjp ಯಿಂದ ಹೊರಬಿದ್ದ ಮೇಲೆ ಸಿಂಗಲ್ ಶೇರ್ ಆಗಿದ್ದಾರೆ. ಗಾಯಗೊಂಡ ಸಿಂಹದಂತೆ ಬುಸುಗುಡುತ್ತಿದ್ದಾರೆ. bsyediyurappa ಮತ್ತು BY Vijayendra ವಿರುದ್ಧ ಎರಗಿ ಬೀಳೋಣ ಅಂದ್ರೆ ಶಕ್ತಿ ಸಾಕಾಗ್ತಿಲ್ಲ. bjp ಗೆ ವಾಪಸ್ ಆಗ್ತಾರಾ ಇಲ್ವಾ ಅನ್ನೋದೇ ಬಿಗ್ ಪ್ರಶ್ನೆಯಾಗಿ ಮಾರ್ಪಟ್ಟಿದೆ. ಇಂಥ ಟೈಮಲ್ಲೇ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿದ್ದ ಆ ಇಬ್ಬರು ನಾಯಕರು ಡಿಸಿಎಂ DK Shivakumar ಅವರನ್ನ ಭೇಟಿಯಾಗಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ನಿಮ್ಗೆ ಗೊತ್ತಿರಲಿ, ಈ ಹಿಂದೆ ಯತ್ನಾಳ್ ಅವರ ಜೊತೆ ಸೇರ್ಕೊಂಡು BY Vijayendra ಅವರ ವಿರುದ್ಧ ತೊಡೆ ತಟ್ಟಿದ್ದ ನಾಯಕರೇ ಡಿಸಿಎಂ DK Shivakumar ಅವರನ್ನ ಭೇಟಿಯಾಗಿರೋದು BY Vijayendra ಬಣದಲ್ಲಿ ಪುಕ್ಕ ಪುಕ್ಕ ಶುರುವಾಗುವಂತೆ ಮಾಡಿದೆ. ಯತ್ನಾಳ್ bjp ಯಿಂದ ಉಚ್ಚಾಟನೆ ಆದ್ಮೇಲೆ congress ಸೇರ್ತಾರೆ ಅನ್ನೋ ಗುಸುಗುಸು ಕೇಳಿ ಬಂದಿತ್ತು. ಆನಂತರ ಅದನ್ನು ಯತ್ನಾಳ್ ಅವರು ಸಾರಾಸಗಟಾಗಿ ತಿರಸ್ಕರಿಸಿದ್ರು. ಆದ್ರೀಗ ಯತ್ನಾಳ್ ಬಣದ ಇಬ್ಬರು ನಾಯಕರು ಡಿಕೆಶಿಯನ್ನ ಭೇಟಿ ಮಾಡಿರೋದು ಯತ್ನಾಳ್ congress ಸೇರ್ತಾರ ಅನ್ನೋ ಚರ್ಚೆಗೆ ರೆಕ್ಕೆ ಪುಕ್ಕ ಹುಟ್ಟುವಂತೆ ಮಾಡಿದೆ. ಹಾಗಾದ್ರೆ ಡಿಕೆಶಿನ ಭೇಟಿಯಾದ ಆ ಇಬ್ಬರು ನಾಯಕರು ಯಾರು? ನಿನ್ನೆ ಡಿಸಿಎಂ DK Shivakumar ಅವರನ್ನ ಭೇಟಿಯಾದ ಯತ್ನಾಳ್ ಬಣದ ಆ ಇಬ್ಬರು ನಾಯಕರಾದ್ರು ಯಾರು ಗೊತ್ತಾ? ಅವರು ಬೇರೆ ಯಾರು ಅಲ್ಲ, bjp ಮುಖಂಡರಾದ G.M. Siddeshwar ಹಾಗೂ bjp ಶಾಸಕ B.P. Harish. ಹೌದು ವೀಕ್ಷಕರೇ, ಈ ಇಬ್ಬರು ನಾಯಕರು ಡಿಸಿಎಂ ಗೃಹ ಕಚೇರಿಯಲ್ಲಿ DK Shivakumar ಅವರನ್ನ ಭೇಟಿಯಾಗಿದ್ದಾರೆ. ಮೇಲ್ನೋಟಕ್ಕೆ ಇದೊಂದು ಸೌಜನ್ಯದ ಭೇಟಿ ಅಂತ ಅನಿಸಿದ್ರು bjp ನಾಯಕರು, ಅದರಲ್ಲೂ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವ ಈ ಇಬ್ಬರು ನಾಯಕರು ಒಟ್ಟಿಗೆ DK Shivakumar ಅವರನ್ನ ಭೇಟಿಯಾಗಿರೋದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಕೇಂದ್ರದ ಮಾಜಿ ಸಚಿವರು ಹಾಗೂ bjp ಮುಖಂಡರಾದ G.M. Siddeshwar ಹಾಗೂ bjp ಶಾಸಕ B.P. Harish ಅವರು ನನ್ನನ್ನ ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿ ಸಮಾಲೋಚನೆ ನಡೆಸಿದ್ರು ಅಂತೇಳಿ ಖುದ್ದು ಡಿಸಿಎಂ DK Shivakumar ಅವರೇ ತಮ್ಮ ಎಕ್ಸ್ ಖಾತೆಯಲ್ಲಿ ಫೋಟೋ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಯತ್ನಾಳ್ ಮುಂದಿರೋ ಆಪ್ಷನ್ಸ್ ಏನು? bjp ಗೆ ವಾಪಸ್ ಕರೆಸಿಕೊಳ್ಳಿ ಅಂತೇಳಿ ಯತ್ನಾಳ್ ಹೈಕಮಾಂಡ್ ಮುಂದೆ ಅಪ್ಲಿಕೇಶನ್ ಹಾಕಿಕೊಳ್ಳೋ ಸೀನೆ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಯತ್ನಾಳ್ ಅವರಿಗೆ bjp ಬಾಗಿಲು ಪರ್ಮನೆಂಟ್ ಆಗಿ ಬಂದಾದಂತೆ ಕಂಡು ಬರ್ತಿದೆ. ಇತ್ತ ನಿನ್ನೆ BY Vijayendra Yatnal ತವರು ಕ್ಷೇತ್ರ ವಿಜಯಪುರಕ್ಕೆ ನುಗ್ಗಿ ತಮ್ಮ ವಿರೋಧಿಗಳ ವಿರುದ್ಧ ತೊಡೆ ತಟ್ಟಿದ್ದಾರೆ. ಇದರಿಂದ ಯತ್ನಾಳ್ ಬಣ ಕೂಡ ಆಕ್ಟಿವ್ ಆಗಿದ್ದು, ಇತ್ತೀಚೆಗೆ ಬೆಂಗಳೂರಿನ ಯುಬಿ ಸಿಟಿಯಲ್ಲಿರುವ ಮಾಜಿ ಸಂಸದ G.M. Siddeshwar ಅವರ ನಿವಾಸಕ್ಕೆ ತೆರಳಿ ಮಹತ್ವದ ಚರ್ಚೆ ಕೂಡ ನಡೆಸಿತ್ತು. ಈ ಗೌಪ್ಯ ಸಭೆಯಲ್ಲಿ ಯತ್ನಾಳ್ ಸೇರಿದಂತೆ bjp ಶಾಸಕರಾದ ರಮೇಶ್ ಜಾರಕಿಹೊಳಿ, B.P. Harish, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವರು ಸೇರಿದ್ರು. ಯತ್ನಾಳ್ ಉಚ್ಚಾಟನೆ ತೆರವುಗೊಳಿಸುವ ಸಂಬಂಧ ಹಾಗೂ ಈ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವ ಕುರಿತು ಯತ್ನಾಳ್ ಬಣದ ನಾಯಕರು ಚರ್ಚೆ ನಡೆಸಿದ್ರು. ಆ ಬಳಿಕ ಹೊಸ ಪಕ್ಷ ಕಟ್ಟುವ ಸುಳಿವನ್ನ ಯತ್ನಾಳ್ ನೀಡಿದ್ರು. ಇನ್ನ B.P. Harish ಕೂಡ vijayendra ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ರು. ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯೋಗ್ಯರಲ್ಲ ಎಂದೇ ಬಹಿರಂಗ ಹೇಳಿಕೆ ನೀಡಿದ್ರು. ಯತ್ನಾಳ್ ಬೆನ್ನಿಗೆ ನಿಂತಿದ್ದ ಹರೀಶ್ ಯತ್ನಾಳ್ ಉಚ್ಚಾಟನೆ ಬಳಿಕ ಪ್ರತಿಕ್ರಿಯಿಸಿದ್ರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತು ಕಡಿಮೆ ಮಾಡಿಕೊಂಡ್ರೆ ರಾಜ್ಯದ ಮುಖ್ಯಮಂತ್ರಿಯಾಗುವ ಯೋಗ ಇದೆ ಅಂತೇಳಿ B.P. Harish batting ಮಾಡಿದ್ರು. ಯತ್ನಾಳ್ ದೊಡ್ಡ ಹಿಂದೂ ಸಂಘಟಕರು, ಇದು ರಾಜ್ಯದ ಜನರಿಗೂ ಗೊತ್ತಿದೆ. ಅವರು ಮಾತು ಕಡಿಮೆ ಮಾಡಿಕೊಳ್ಳಬೇಕು ಅಂತ ಎಲ್ಲರೂ ಹೇಳುತ್ತಾರೆ ಎಂದಿದ್ದಾರೆ. congress ನೊಂದಿಗೆ ಹೊಂದಾಣಿಕೆ ರಾಜಕೀಯ ಎನ್ನುತ್ತಿದ್ದ ಹರೀಶ್ ಅವರು ಕೂಡ DK Shivakumar ಅವರನ್ನ ಭೇಟಿಯಾಗಿರುವುದು ಈಗ ನಿಜಕ್ಕೂ ಅಚ್ಚರಿ ಮೂಡಿಸಿದೆ. ಅಂದ್ರೆ ಇಲ್ಲಿ ಯತ್ನಾಳ್ congress ಸೇರ್ತಾರೆ ಅಂತಲ್ಲ, ಒಂದೊಮ್ಮೆ ಯತ್ನಾಳ್ ನೇತೃತ್ವದಲ್ಲಿ ಹೊಸ ಪಕ್ಷ ರಚನೆಯಾದ್ರೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಸಿಎಂ ಆಗಲಿರೋ ಡಿಕೆಶಿ ಸಹಕಾರ ಬೇಕು ಅನ್ನೋ ಅರ್ಥದಲ್ಲಿ ಯತ್ನಾಳ್ ಬಣದ ನಾಯಕರು ಡಿಕೆಶಿಯನ್ನ ಭೇಟಿಯಾಗಿರಬಹುದು. ಹಾಗೇನೆ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಏನಾದ್ರೂ ಹೊಸ ಪ್ಲಾನ್ ಕೂಡ ನಡೆದಿರಬಹುದು ಅನ್ನೋ ರಾಜಕೀಯ ಚರ್ಚೆಗಳು ನಡೆಯುತ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.